ಸೊಪ್ಪು ಹಸಿ ಅವರೆಕಾಳು ಹಾಕಿ ಬಸ್ಸಾರು ಮಾಡೋದು ತೋರಿಸ್ಕೊಡ್ತೀನಿ. ಇಲ್ಲೊಂದು ಅರ್ಧ ಕೆ ಜಿಯಷ್ಟು ಅವರೆಕಾಳನ್ನ ನೀರಿಗೆ ಹಾಕೊಂಡು ಬೇಯಿಸ್ಕೋಬೇಕು. ಇಲ್ಲಿ ನಾನು 3 ಥರ ಸೊಪ್ಪು ತೊಗೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಒಂದು ಕಟ್ಟು ನೋಡಿ, ನೀರಲ್ಲಿ ನೆನೆಸ್ಕೋಬೇಕು. ಇದು ದಂಟಿನ ಸೊಪ್ಪು ಮತ್ತು ಚಿಲ್ಕೊರೆ ಸೊಪ್ಪಿದೆ. ಫಸ್ಟಿಗೆನೆ ಕಾಳು ಕುದಿಯೋವಾಗ್ಲೇ ಸಬ್ಸಿಗೆ ಸೊಪ್ಪು ಹಾಕೊಳ್ಳಿ. ಇದು ಬೇಯಬೇಕು ಇದು ಚೆನ್ನಾಗಿ. ಈ ಸಬ್ಸಿಗೆ ಸೊಪ್ಪು ಫಸ್ಟಿಗೆ ಹಾಕೊಳ್ಳಿ, ಆವಾಗ ರಸ ಚೆನ್ನಾಗಿ ಬಿಟ್ಕೊಂಡ್ರೆ ಬಸ್ಸಾರು ತುಂಬ ರುಚಿಯಾಗಿರುತ್ತೆ. ಕಾಳು ಒಂದು 70% ಅಷ್ಟು ಬೆಂದಿದೆಯಲ್ಲ, ಇವಾಗ ಸೊಪ್ಪು ಹಾಕಬೇಕು. ನೋಡಿ, ಮಿಕ್ಕಿರೋ ಸೊಪ್ಪೆಲ್ಲ ಇವಾಗ ಹಾಕಬೇಕು. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕಿ ಈ ಥರ ಹೀಗೆ ಪ್ರೆಸ್ ಮಾಡಿ. ಇದನ್ನು ಮಾತ್ರ ಈ ಥರ ಓಪನ್ ಪಾಟಲ್ಲೇ ಮಾಡಬೇಕು. ಆ ಕುದೀತಾ ಕುದೀತಾ ರಸ ಎಲ್ಲ ಬಿಟ್ಕೋಬೇಕು. ನೀವು ಇದನ್ನೆಲ್ಲ ಹಾಕ್ಬಿಟ್ಟು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ತೀನಿ ಅಂದರೆ ಒಳ್ಳೆ ಬಿಸಿನೀರು ತಿಂದಂಗಿರುತ್ತೆ. ಈ ಥರ ಕುದಿಬೇಕು. ಈ ಥರ ಕುದ್ದುಬಿಟ್ಟು ನೀವು ಬಸ್ತು ಮಾಡಿದ್ರೇ ಅದಕ್ಕೆ ಬಸ್ಸಾರು ಅಂತ ಹೇಳೋದು. ನೋಡಿ, ನಾನಿಲ್ಲಿ ಬರೀ ಹಸಿ ಕಾಳು ಹಾಕಿದ್ದೀನಿ. ನೀವು ಬರೀ ತೊಗರಿ ಕಾಳು, ಆಮೇಲೆ ಹಳಸಂದೆ ಕಾಳು ಸೀಸನ್ ಇವಾಗ, ಆ ಹಸಿ ಕಾಳಲ್ಲಿ ಮಾಡಿದ್ರೆ ಬಸ್ಸಾರು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಬೇಳೆನೂ ಸಹ ಹಾಕೋಬೋದು, ಬಟ್ ಇವತ್ತು ನಾನು ಹಸಿ ಕಾಳಲ್ಲಿ ಮಾಡ್ತಾಯಿದ್ದೀನಿ. ಸೊಪ್ಪು ಕಾಳು ಬೇಯ್ತಾ ಇರಲಿ. ಇವಾಗ ಒಗ್ಗರಣೆಗೆ ನಾವು ರುಬ್ಬೋದಕ್ಕೆ ನಾನಿಲ್ಲಿ ಒಂದು 10 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಗುಂಟೂರ್ದು. 2 ಡ್ರಾಪ್ ಎಣ್ಣೆ ಹಾಕೊಳ್ಳಿ. 1 ಸ್ಪೂನ್ ಜೀರಿಗೆ, ಟೀ ಸ್ಪೂನಷ್ಟು ಕರಿಮೆಣಸು. ಇದನ್ನು ಫ್ರೈ ಮಾಡ್ಕೋಬೇಕು. ಅದನ್ನು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಸಣ್ಣ ಸೈಜ್ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಹುರ್ಕೋಬೇಕು. ಹುರ್ಕೊಂಡ್ರೆ ರುಚಿ ಚೆನ್ನಾಗಿ ಕೊಡುತ್ತೆ. ಇದಕ್ಕೆ ಬೇಕಾದ್ರೆ ನೀವು ಟೊಮ್ಯಾಟೊನೂ ಹಾಕೋಬೋದು. ನಾನು ಟೊಮ್ಯಾಟೊ ಹಾಕೊತಿಲ್ಲ, ನಾನು ಹುಣಸೆ ಹಣ್ಣು ಹಾಕ್ಕೊತೀನಿ. ಇದನ್ನು ಅಷ್ಟೇ ಫ್ರೈ ಮಾಡಿ ತೆಗೆದಿಟ್ಕೊಂಬಿಡಿ. ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ, ಆಮೇಲೆ ಇದು ಹುರಿದಿಟ್ಕೊಂಡಿರೋದೆಲ್ಲ ಹಾಕ್ಕೊಳ್ಳಿ. ಖಾರ ನೋಡಿ ಹಾಕೋಬೇಕು ನೀವು ಒಣಮೆಣ್ಸಿನ್ಕಾಯಿ. ನಾನಿಲ್ಲಿ ಹುಣಸೆ ಹುಳಿ ಒಂದು ಅರ್ಧ ಹೋಳು ಹುಳಿ ನೋಡ್ಕೊಂಡು ಹಾಕೋಬೇಕು. ನಾನು ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹುಳಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಾಳು ಹಾಕೋಬೇಕು, ಬೇಯಿಸ್ಕೊಂಡಿರೋಂಥ ಕಾಳು. ನೋಡಿ, ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಈ ಥರ ತಗೊಂಡು ಸ್ವಲ್ಪ ಸೊಪ್ಪು ಸ್ವಲ್ಪ ಕಾಳು ಹಾಕ್ಕೊಳ್ಳಿ ರುಬ್ಬೋದಕ್ಕೆ, ಗಟ್ಟಿ ಕೊಡುತ್ತೆ, ಆಮೇಲೆ ಸಾರು ರುಚಿನೂ ಕೊಡುತ್ತೆ. ಸೊಪ್ಪು ಕಾಳು ಬೆಂದಿದೆ ಅಂದರೆ ಈ ಥರ ಒಂದು ದಂಟು ತೊಗೋಬೇಕು. ಹೀಗೆ ತೊಗೊಂಡು ನೋಡಿ ಪ್ರೆಸ್ ಮಾಡಿದ್ರೆ, ನೋಡಿ ಈ ಥರ ಪ್ರೆಸ್ ಮಾಡಿದ್ರೆ ಬೆಂದಿದೆ. ಈವನ್ ಕಾಳು ಸಹ ಬೆಂದಿರುತ್ತೆ. ನೋಡಿ, ಈಗಂದರೆ ನೋಡಿ ಕಾಳು ಸಹ ಬೆಂದಿದೆ. ಇವಾಗ ಆಫ್ ಮಾಡಿಬಿಟ್ಟು ಸೋರಿಸ್ಕೋಬೇಕು ಇದನ್ನು. ಕಾಳು ಮತ್ತು ನೀರನ್ನ ಸಪ್ರೇಟ್ ಮಾಡಿ. ನೋಡಿ, ಈ ಥರ ತೂತು ಬಸಿಯೋದಿರುತ್ತಲ್ಲ, ಈ ಥರ ಬುಟ್ಟಿ, ಈ ಥರ ಒಂದು ಕೆಳಗಡೆ ಬಟ್ಲು ಇಟ್ಕೊಂಡು ಈಗ ಈ ಬೇಯಿಸಿಟ್ಕೊಂಡಿರೋ ನೀರು ಸಹ ತಗೊಂಡು ಈ ಥರ ಬಸ್ಕೋಬೇಕು.
ನೀರು ಮತ್ತು ಸೊಪ್ಪು ಈ ಥರ ಸಪ್ರೇಟ್ ಆಗಬೇಕು. ಇವಾಗ ನಾನಿಲ್ಲಿ ಬೆಳ್ಳುಳ್ಳಿ ಹಾಕೊತಾ ಇದ್ದೀನಿ. ನೀವು ಫ್ರೈ ಮಾಡೋವಾಗಲೂ ಸಹ ಬೆಳ್ಳುಳ್ಳಿ ಹಾಕೋಬೋದು. ಈಗ ನೋಡಿ, ಈ ಥರ ಮಿಕ್ಸ್ ಮಾಡಿ ರುಬ್ಕೋಬೇಕು. ನೀರು ಹಾಕ್ಕೊಂಡು ಈ ಥರ ರುಬ್ಕೋಬೇಕು. ಕೊನೆಯಲ್ಲಿ ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಜಸ್ಟ್ ಪಲ್ಸ್ ಮೋಡಲ್ಲಿ ಇದನ್ನು ತಿರುಗಿಸ್ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿತಿದ್ದಂಗೆ ಒಂದು ಎರಡು ಮೂರು ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಆಮೇಲೆ ನೋಡಿ ಒಗ್ಗರಣೆ ಐಟಮಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋಬೇಕು. ಇದೆಲ್ಲ ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಕೆಂಪಗಾಗ್ತಿದ್ದಂಗೆ ರುಬ್ಬಿಟ್ಕೊಂಡಿರೋ ಮಸಾಲ ಹಾಕೋಬೇಕು. ಸೊಪ್ಪು ಕಾಳು ಬಸ್ದಿಟ್ಕೊಂಡಿರೋ ನೀರೇ ಹಾಕಬೇಕು, ಬೇರೆ ನೀರು ಹಾಕೊಳ್ಳಿಕ್ಕೆ ಹೋಗ್ಬೇಡಿ. ಸಾರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. 5 ನಿಮಿಷ ಚೆನ್ನಾಗಿ ಹೈ ಫ್ಲೇಮಲ್ಲಿ ಕುದೀಲಿ ಇದು. ಸೊಪ್ಪು ಒಗ್ಗರಣೆ ಹಾಕೋಕ್ಕೆ ಸ್ವಲ್ಪ ಎಣ್ಣೆ, ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಒಂದು ದೊಡ್ಡ ಈರುಳ್ಳಿ ಹಾಕಿದ್ದೀನಿ, ಎಲ್ಲ ಹಾಕ್ಕೊಳ್ಳಿ. ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಾತ್ರ ಒಂದು ಚೂರೇ ಚೂರು ಉಪ್ಪು ಹಾಕ್ತಾ ಇದ್ದೀನಿ ನಾನಿಲ್ಲಿ. ಬೇಯಿಸ್ಕೊಂಡಿರೋ ಸೊಪ್ಪು ಕಾಳು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಸಾರು ಸಹ ಚೆನ್ನಾಗಿ ಕುದೀತಾ ಇದೆ. ಈ ಥರ ಚೆನ್ನಾಗಿ ಮರಳಬೇಕು, ಆವಾಗಲೇ ಬಸ್ಸಾರು ರುಚಿ ಕೊಡೋದು. ಟೇಸ್ಟ್ ಮಾಡಿ ನೋಡಿ, ನಿಮಗೆ ಉಪ್ಪು ಬೇಕಂದರೆ ಆ್ಯಡ್ ಮಾಡಿ. ನಾನು ಉಪ್ಪು ಕರೆಕ್ಟಾಗಿದೆ. ಕೊನೆಯಲ್ಲಿ ಇದಕ್ಕೆ ಒಂಚೂರು ತೆಂಗಿನ ತುರಿ ಹಾಕಬೇಕು. ಎಷ್ಟು ತೆಂಗಿನ ತುರಿ ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಹಾಕಿದಷ್ಟು ರುಚಿ ಚೆನ್ನಾಗಿ ಕೊಡುತ್ತೆ. ಮಿಕ್ಸ್ ಮಾಡಿಬಿಟ್ಟು ಫ್ಲೇಮ್ನ ಆಫ್ ಮಾಡಿಬಿಡಿ. ಪಲ್ಯ ರೆಡಿ, ಸೊಪ್ಪಿನ ಪಲ್ಯ. ಪಲ್ಯ ಸೂಪರಾಗಿರುತ್ತೆ, ಟ್ರೈ ಮಾಡಿ ಒಂದ್ಸತಿ. ಬಿಸಿ ಬಿಸಿ ಮುದ್ದೆ. ಮುದ್ದೆ, ಸೊಪ್ಪು ಕಾಳು ಪಲ್ಯ ಟ್ರೈ ಮಾಡಿ ಸಿಂಪಲ್ ರೆಸಿಪಿನ.